ಬಾತ್ರೂಮ್ನಲ್ಲಿ ಸ್ನಾನ ಮಾಡ್ತಿದ್ದವರನ್ನ ಕೊಚ್ಚಿ ಕೊಲೆ ಮಾಡಲಾಗಿದೆ. ಗುರುತೇ ಸಿಗದಂತೆ ಕೊಚ್ಚಿ ಕೊಚ್ಚಿ ತುಂಡು ಮಾಡಿ ಹಾಕಿದ್ದಾರೆ. ಮನೆಗೆ ನುಗ್ಗಿ ಮಚ್ಚು ಲಾಂಗ್ಗಳಿಂದ ಭೀಕರ ಹತ್ಯೆಯನ್ನ ನಡೆಸಲಾಗಿದೆ. ಆ ದೃಶ್ಯವನ್ನೇನಾದ್ರೂ ನೋಡ್ಬಿಟ್ರಂತೂ ತಿಂದಿದ್ದ ಅನ್ನ ಜೀರ್ಣ ಆಗೋದಿಲ್ಲ. ಆ ರೀತಿಯಾಗಿ ಲಾಂಗು ಮಚ್ಚುಗಳಿಂದ ಆತನನ್ನ ಗುರುತೇ ಸಿಗದ ಹಾಗೆ ಕೊಚ್ಚಿ ಕೊಲೆ ಮಾಡಿದ್ದಾರೆ. ಹೊಸದುರ್ಗ ತಾಲೂಕಿನ ಹುಣವಿನಡು ಗ್ರಾಮದಲ್ಲಿ ಈ ಘಟನೆ ನಡೆದಿರುವಂಥದ್ದು. ರಾಜೇಂದ್ರ 30 ವರ್ಷದ ಯುವಕ ಭೀಕರವಾಗಿ ಕೊಲೆಯಾಗಿರುವಂತಹ ದುರ್ದೈವಿ. ಅನೈತಿಕ ಸಂಬಂಧ ಹಿನ್ನೆಲೆಯಲ್ಲಿ ಕೃತ್ಯ ನಡೆದಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಎಸ್ಪಿ ರಂಜಿತ್ ಕುಮಾರ್ ಬಂಡಾರು ಅವರಿಂದ ಈಗ ಪರಿಶೀಲನೆ ಮಾಡಲಾಗ್ತಾ ಇದೆ. ಸೋಕೋ ಟೀಮ್, ಶ್ವಾನದಳ, ಬೆರಳಚ್ಚು ಸಿಬ್ಬಂದಿಗಳು ಈಗ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡ್ತಾ ಇದ್ದಾರೆ. ಹೊಸದುರ್ಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಕುರಿತು ಪ್ರಕರಣ ಸಹ ದಾಖಲಾಗಿದೆ. ಈತ ಏನ್ ಸ್ನಾನ ಮಾಡ್ತಿರ್ತಾನೆ ಬಾತ್ರೂಮ್ನಲ್ಲಿ, ಆಗ ದುಷ್ಕರ್ಮಿಗಳು ಏಕಾಏಕಿ ಲಾಂಗು ಮಚ್ಚುಗಳಿಂದ ಕೊಚ್ಚಿ ಕೊಲೆ ಮಾಡಿದ್ದಾರೆ. ನಾವು ಆ ದೃಶ್ಯವನ್ನ ಬ್ಲರ್ ಮಾಡಿದೀವಿ. ಆ ಬ್ಲರ್ನೇನಾದ್ರೂ ತೆಗೆದ್ರೆ ನಿಜಕ್ಕೂ ಕೂಡ ಶಾಕ್ ಆಗ್ಬಿಡ್ತೀರಾ. ಯಾಕಂದ್ರೆ ಆತನ ಗುರುತೇ ಸಿಗಬಾರ್ದು, ಆ ರೀತಿಯಾಗಿ ಕೊಚ್ಚಿ ಕೊಚ್ಚಿ ತುಂಡು ಮಾಡಿ ಹಾಕಿದ್ದಾರೆ. ಯಾಕಂದ್ರೆ ಆ ದೇಹದ ಚರ್ಮವೇ ಕಿತ್ತು ಬಂದ್ಬಿಟ್ಟಿದೆ, ರಕ್ತ ರಕ್ತ ಸೋರ್ತಾ ಇದೆ. ಆ ರೀತಿಯಾಗಿ ಆ ಯುವಕನನ್ನ ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಿದ್ದಾರೆ. ಯಾಕಂದ್ರೆ ಈತ ಅನೈತಿಕ ಸಂಬಂಧವನ್ನ ಇಟ್ಕೊಂಡಿದ್ದ ಅನ್ನುವಂತಹ ಕಾರಣಕ್ಕೆ ಈಗ ಕೊಲೆ ಆಗಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿನಾಯಕ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿನಾಯಕ್, ಈತನನ್ನ ಇಷ್ಟು ಬರ್ಬರವಾಗಿ ಕೊಲೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಏನ್ ಕಾರಣ? ಅಷ್ಟು ದ್ವೇಷನ, ಅನೈತಿಕ ಸಂಬಂಧ ಇದ್ದಿದ್ದಕ್ಕೆ ಈ ರೀತಿಯಾಗಿ ಕೊಲೆ ಮಾಡಿದಾರ? ಬೇರೆ ಏನಾದ್ರೂ ಕಾರಣ ಇದೆಯಾ?
ಚೈತ್ರ, ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಿನ ಉಣುವಿನಡು ಗ್ರಾಮದಲ್ಲಿ ಹಾಡು ಹಗಲೇ ಒಂದು ಭೀಕರ ಹತ್ಯೆ ನಡೆದಿರ್ತಕ್ಕಂಥದ್ದು. ಏನು ಈ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಸುಜಾತ ಎನ್ನುವಂಥವ್ರು, ಅವರು PHC ನಲ್ಲಿ ಏನ್ ನಮಗೆ ಕೆಲಸ ಮಾಡ್ತಿರ್ತಾರೆ. ಅವರ ಮಗ ಇವತ್ತು ನಿನ್ನೆ ಅವರ ಮನೆಗೆ ತಾಯಿಯ ಜೊತೆ ಇರ್ಲಿಕ್ಕೆ ಬಂದಿರ್ತಾರೆ. ಇಲ್ಲಿ ಏನು ವಾಸವಾಗಿದ್ದಂತ ಸುಜಾತ ಅವರ ಮಗ ಏನ್ ರಾಜೇಂದ್ರ ಇದ್ದಾನೆ, ಇವನು ಕಳೆದ 10 ತಿಂಗಳ ಹಿಂದೆ ಒಂದು ಪ್ರೇಮ ವಿವಾಹವನ್ನ ಆಗಿದ್ದ. ಆಕೆ ಎರಡನೇ ಮದುವೆಯನ್ನ ಆಗಿದ್ಲು ಈ ರಾಜೇಂದ್ರನನ್ನ. ಆ ಎರಡನೇ ಮದುವೆ ಆಗಿದ್ದ ಕಾರಣಕ್ಕೆ ಇದು ಅನೈತಿಕದ ಸಂಬಂಧದ ಹಿನ್ನೆಲೆ ಏನು ಅವರ ಸಂಬಂಧಿಕರು ರಾಜೇಂದ್ರನನ್ನ ಟಾರ್ಗೆಟ್ ಮಾಡಿ ಇವತ್ತು ಬೆಳಗ್ಗೆ ಈ ಉರುವಿನೋಡು ಗ್ರಾಮಕ್ಕೆ ಬಂದಿರತಕ್ಕಂಥದ್ದು. ಮತ್ತೆ ಅವನ ಇಡೀ ಚಲನವಲನವನ್ನ ಗಮನಿಸಿರುವಂತವ್ರು ಮನೆಯಲ್ಲಿ ಯಾರು ಇಲ್ಲದಂತ ಸಂದರ್ಭದಲ್ಲಿ ಮತ್ತೆ ಆ ಮನೆಯ ಸುತ್ತ ಯಾರು ಜನರು ಇರದೇ ಇರುವಂತ ಸಂದರ್ಭವನ್ನ ನೋಡಿ ಏಕಾಏಕಿಯಾಗಿ ಮನೆಗೆ ನುಗ್ಗಿ ಅವನು ಸ್ನಾನ ಮಾಡ್ತಿದ್ದಂತ ಸಂದರ್ಭದಲ್ಲಿ ಮಚ್ಚು ಲಾಂಗುಗಳಿಂದ ಕೊಚ್ಚಿ ಭೀಕರವಾಗಿ ಕೊಲೆ ಮಾಡಿರ್ತಕ್ಕಂಥದ್ದು. ಇದಕ್ಕೆ ಮುಖ್ಯವಾಗಿ ಏನಂತ ಹೇಳಿದ್ರೆ, ಅವನೇನು ಪ್ರೀತಿಸಿ ಮದುವೆ ಆಗಿದ್ದ, ಆಕೆ ಗಂಡನನ್ನ ಬಿಟ್ಟು ಇವನನ್ನ ಎರಡನೇ ಮದುವೆ ಆಗಿದ್ಲು. ಆ ಕಾರಣಕ್ಕೆ ಆ ದ್ವೇಷದಿಂದಲೇ ಹತ್ಯೆ ಮಾಡಿರುವಂತದ್ದು ಸದ್ಯಕ್ಕೆ ಪೊಲೀಸ್ ಮೂಲಗಳಿಂದ ತಿಳಿದು ಬರ್ತಾ ಇದೆ Chaitra.
Okay, thank you Vinayak ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.